ಹಣ್ಣುಗಳ ರಾಜ ಮಾವು. ಈ ಹಿನ್ನೆಲೆಯಲ್ಲಿ ಕೊಪ್ಪಳದ ತೋಟಗಾರಿಕೆ ಇಲಾಖೆ ಪ್ರತಿ ವರ್ಷವೂ ಕೂಡ ಒಂದು ಮಾವು ಮೇಳವನ್ನು ಹಮ್ಮಿಕೊಳ್ತದೆ. ಈ ಬಾರಿ ಕೂಡ ಮಾವು ಮೇಳವನ್ನು ಈಗಾಗಲೇ ಕೊಪ್ಪಳದ ತೋಟಗಾರಿಕೆ ಇಲಾಖೆಯವರು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಇಂದಿನಿಂದ ಮಾವು ಮೇಳ ಆರಂಭವಾಗಿರ್ತಕ್ಕಂಥದ್ದು. ಒಂದು ವಾರಗಳ ಕಾಲ ಈ ಒಂದು ಮಾವು ಮೇಳ ಇರ್ತದೆ. ನನ್ನ ದೃಶ್ಯದ ಬಲಭಾಗದಲ್ಲಿ ನೋಡ್ಬೋದು ಏನಂತಂದ್ರೆ, ಈಗಾಗಲೇ ಏನು ಮಾವು ಮೇಳವನ್ನು ಜಿಲ್ಲಾಧಿಕಾರಿ ನಳಿನ್ ಅತುಲ್ ಅವರು ಈಗಾಗಲೇ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಏನು ಇಪ್ಪತ್ತಕ್ಕೂ ಹೆಚ್ಚು ರೈತರು ಈ ಒಂದು ನೇರವಾಗಿ ಗ್ರಾಹಕರಿಗೆ ಒಂದು ಮಾವಿನ ವಿವಿಧ ಬಗೆಯ ಮಾವಿನ ಹಣ್ಣುಗಳನ್ನು ಇಲ್ಲಿ ಪ್ರದರ್ಶನ ಜೊತೆಗೆ ಮಾರಾಟಕ್ಕೂ ಕೂಡ ಇಟ್ಟಿರ್ತಕ್ಕಂಥದ್ದು. ವಿಶೇಷವಾಗಿ ಕೇಸರ್ ಆಗಿರ್ಬೋದು, ಆಪೂಸ್, ದಶಹರಿ, ಬೆನ್ಷನ್, ಹೀಗೆ ರಜಪೂರಿ, ಹೀಗೆ ವಿವಿಧ ತಳಿಯ ಒಂದು ಮಾವುಗಳನ್ನು ಕೂಡ ಇಲ್ಲಿ ಪ್ರದರ್ಶನ ಜೊತೆಗೆ ಮಾರಾಟಕ್ಕೆ ಕೂಡ ಇಟ್ಟಿರ್ತಕ್ಕಂಥದ್ದು. ಈಗಾಗಲೇ ಗ್ರಾಹಕರು ಕೂಡ ಬಂದು ಖರೀದಿಯನ್ನು ಮಾಡ್ತಾ ಇದ್ದಾರೆ. ನೋಡ್ಬೋದು ನಾವಿಲ್ಲಿ ಅನೇಕ ಗ್ರಾಹಕರು ಕೂಡ ಬಂದು ಮಾವಿನ ಹಣ್ಣುಗಳನ್ನು ಖರೀದಿ ಮಾಡುವಂಥದ್ದು, ಜೊತೆಗೆ ಅವುಗಳನ್ನು ನೋಡುವಂಥ ಒಂದು ಕೆಲಸವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಮತ್ತೊಂದು ತೋಟಗಾರಿಕೆ ಇಲಾಖೆ ಪ್ರತಿ ವರ್ಷ ಕೂಡ ಜೇನು ಮೇಳ ಆಗಿರ್ಬೋದು, ಜೊತೆಗೆ ಸಸ್ಯ ಸಂತೆ ಆಗಿರ್ಬೋದು, ಹೀಗೆ ವಿಭಿನ್ನ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತದೆ. ಈ ಬಾರಿ ಕಳೆದ ಏನು ತೋಟಗಾರಿಕೆ ಇಲಾಖೆ ಈ ಬಾರಿ ಒಂದು ಮಾವು ಮೇಳವನ್ನು ಇಟ್ಟಿರ್ತಕ್ಕಂಥದ್ದು. ಈ ಬಾರಿಯ ಮಾವು ಮೇಳನ ವಿಶೇಷ ಅಂತಂದ್ರೆ ಕಳೆದ ಬಾರಿ ಕೂಡ ಇಲ್ಲಿ ಪ್ರದರ್ಶನವಾಗಿತ್ತು. ಈ ಬಾರಿ ಕೂಡ ಇಲ್ಲಿ ಪ್ರದರ್ಶನಕ್ಕೆ ಕೂಡ ಇಟ್ಟಿರ್ತಕ್ಕಂಥ ವಿಶೇಷವಾಗಿ ಏನಂತಂದ್ರೆ ಏನು ಜಗತ್ತಿನ ಅತ್ಯಂತ ದುಬಾರಿ ಮಾವಾದಂಥ ಒಂದು ಮಿಯಾಜಾಕಿಯನ್ನ ಇಲ್ಲೇ ಪ್ರದರ್ಶನಕ್ಕೆ ಇಡಲಾಗಿದೆ. ಈಗಾಗಲೇ ಏನು ಬಿಜಾಪುರ ಜಿಲ್ಲೆಯ ರೈತರೊಬ್ಬರು ಬೆಳತಕ್ಕಂಥ ಒಂದು ಏನು ಮಿಯಾಜಾಕಿ ಇದೆ, ಒಂದು ಮಿಯಾಜಾಕಿಯನ್ನು ಇಲ್ಲೇ ಪ್ರದರ್ಶನಕ್ಕೂ ಕೂಡ ಇಡಲಾಗಿದೆ. ಈ ಒಂದು ಹಣ್ಣಿನ ಬೆಲೆ ಒಂದು ಕೆ ಜಿಗೆ ಎರಡೂವರೆ ಲಕ್ಷ ರೂಪಾಯಿ ಕೂಡ ಇರ್ತಕ್ಕಂಥದ್ದು. ಸಹಜವಾಗಿರೋದು ವಿಶ್ವದ ಅತ್ಯಂತ ದುಬಾರಿಯ ಮಾವು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಕೇವಲ ನಾವು ಈ ರೈತರು ಏನು ಬೆಳೆದಂಥ ಏನು ಮಾವಿದೆ ಅದು ನೂರಿಂದ ನೂರ ಐವತ್ತು ರೂಪಾಯಿ ಅಷ್ಟು ಕೆ ಜಿಗೆ ಮಾರಾಟ ಆಗ್ತದೆ. ಆದರೆ ಈ ಒಂದು ಮಿಯಾಜಾಕಿ ಏನು ಹಣ್ಣಿದೆ, ಈ ಒಂದು ಮಿಯಾಜಾಕಿ ಹಣ್ಣು ಎರಡೂವರೆ ಲಕ್ಷ ರೂಪಾಯಿ ಕೂಡ ಇರ್ತಕ್ಕಂಥದ್ದು. ಇದು ಅತ್ಯಂತ ದುಬಾರಿಯ ಹಣ್ಣು. ಈ ಒಂದು ಹಣ್ಣು ಈಗಾಗಲೇ ಕಳೆದ ವರ್ಷ ಕೂಡ ಈ ಒಂದು ತೋಟಗಾರಿಕೆ ಇಲಾಖೆಯವರು ಇಲ್ಲೇ ಆ ಪ್ರದರ್ಶನಕ್ಕೆ ಕೂಡ ಇಟ್ಟಿದ್ರು. ಈ ಬಾರಿ ಕೂಡ ನೋಡ್ಬೋದು ನಾವಿಲ್ಲ ಈ ಒಂದು ಹಣ್ಣು ಏನಿದೆ, ಈ ಒಂದು ಎರಡೂವರೆ ಲಕ್ಷ ರೂಪಾಯಿ ಕೆ ಜಿಗೆ ಈ ಒಂದು ಹಣ್ಣು ಮಾರಾಟ ಆಗ್ತದೆ ವಿದೇಶದಲ್ಲಿ. ಅಂತ ಒಂದು ಹಣ್ಣನ್ನು ಕೊಪ್ಪಳದ ತೋಟಗಾರಿಕೆ ಇಲಾಖೆಯವರು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥ ಸಹಜವಾಗಿ ಎಲ್ಲರೂ ಕೂಡ ಹೆಚ್ಚು ಕುತೂಹಲ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಇಷ್ಟೊಂದು ದುಬಾರಿಯ ಹಣ್ಣು ಏನು ಬಿಜಾಪುರ ಜಿಲ್ಲೆಯ ರೈತರು ಈಗಾಗಲೇ ಬೆಳೆದಿರ್ತಕ್ಕಂಥದ್ದು. ಈ ಒಂದು ಮಿಯಾಜಾಕಿ ಹಣ್ಣು ಸೇರಿದಂತೆ ಈ ಒಂದು ಮಾವಿನ ಬೆಳೆ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಏನು ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕರಂತ ಏನು ಕೃಷ್ಣ ಉಕ್ಕಂದ ಅವರ ಮಾಸೊಂದು ಕೆಲಸವನ್ನು ಮಾಡೋಣ. ಸರ್ ಹೇಳಿ ಸರ್, ಏನು ಹೇಳ್ತೀರಾ ಈ ಒಂದು ಮಾವು ಮೇಳದ ಬಗ್ಗೆ? ಜೊತೆಗೆ ಮಿಯಾಜಾಕಿ ಕೂಡ ಹಣ್ಣು ಕೂಡ ಪ್ರದರ್ಶನ ಆಗ್ತಾ ಇದೆ, ಏನು ಹೇಳ್ತೀರಾ ಸರ್ ಒಟ್ಟಾರೆ ಅಂತ?
ಈಗ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಇದು ಎಂಟನೇ ವರ್ಷದ ಎಂಟನೇ ವರ್ಷದ ಮಾವು ಮೇಳ. ಇದು ನಾವು ಪ್ರತಿ ವರ್ಷ ಅಂದರೆ ಹೆಚ್ಚು ಹಾಕ್ಯಂತ ಹೋಗ್ತಾ ಇದೆ. ಅಂದ್ರೆ ಜನಕ್ಕೆ ಕ್ರೇಜ್ ಜಾಸ್ತಿ ಆಗಿದೆ. ಆಮೇಲೆ ಹಣ್ಣು ಮಾವು ಇಲ್ಲಿ ರೈತರ ಬಂದು ಮಾರಾಟ ಮಾಡ್ತಾ ಇರ್ತಾರಂದ್ರೆ ಸ್ವಲ್ಪ ಗ್ರಾಹಕರು ಸಾಕಷ್ಟು ಬರ್ತಾ ಇದ್ದಾರೆ. ಈಗ ನಾವು ಇದರಲ್ಲಿ ಪ್ರದರ್ಶನ ಒಂದು ಅಟ್ರಾಕ್ಟಿವ್ ಆಗಿ ಮಾಡ್ತೀವಿ. ಯಾಕಂತಂದ್ರೆ ಇಲ್ಲಿ ಒಂದು ನೂರಕ್ಕೂ ಹೆಚ್ಚಿನ ತಳಿಯ ಪ್ರದರ್ಶನದಲ್ಲಿ ಇಟ್ಟಿದ್ದೀವಿ ತಳಿಗಳನ್ನು. ಜೊತೆಗೆ ಒಂದು ಜಗತ್ತಿನ ದುಬಾರಿ ಮಾವಾಗಿರ್ತಕ್ಕಂಥ ಮಿಯಾಜಾಕಿ, ಇದು ಹೋದ ವರ್ಷ ನಾವು ಮಿಯಾಜಾಕಿಯನ್ನು ಇಲ್ಲಿ ಪ್ರದರ್ಶನ ಮಾಡಿದ್ವಿ, ಸಾಕಷ್ಟು ಜನ ಅದನ್ನು ನೋಡಿದರು. ಅದೇ ರೀತಿಯಾಗಿ ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಬಿಜಾಪುರ ಮತ್ತು ಧಾರವಾಡದಲ್ಲಿ ಇಬ್ಬರು ರೈತರು ಬೆಳೀತಾ ಇದ್ದಾರೆ. ಬಿಜಾಪುರ ಅಶ್ಫಾಕ್ ಪಾಟೀಲ್ ಅಂತೇಳಿ, ಆಮೇಲೆ ಧಾರವಾಡದಲ್ಲಿ ಗಾಂವ್ಕರ್ ಅಂತೇಳಿ ಇಬ್ಬರು ರೈತರು ಬೆಳೀತಾ ಇದ್ದಾರೆ. ಇಬ್ಬರ ಕಡೆಯಿಂದ ನಾವು ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಇಟ್ಟಿದ್ದೀವಿ. ಅವ್ರದ್ದು ಆಗಲೇ ಈಗಾಗಲೇ ಸೇಲ್ ಆಗ್ತಾ ಇದ್ದಾರೆ. ಇದು ಕೆಲವೊಬ್ರು ಆಲ್ರೆಡಿ ಬುಕ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನಾವು ಇಲ್ಲಿ ತೊಗೊಂಡು ಬಂದಿಟ್ಟಿದ್ದೀವಿ. ಈಗ ನಮ್ಮ ರೈತರು ಸಹ ಆಸಕ್ತಿ ಪಟ್ಟಿದ್ದಾರೆ ಇದು ಬೆಳಿಬೇಕಂತೇಳಿ. ಮುಂದಿನ ದಿನಗಳಲ್ಲಿ ನಾವು ಸಸಿಗಳನ್ನು ತರಿಸಿಕೊಟ್ಟು ಬೆಳೆಸೋಕೆ ವಿಚಾರ ಮಾಡ್ತೀವಿ.
ಸೊ ಜನರಿಗೆ ಸಹಜವಾಗಿಯೇ ಕುತೂಹಲ ಸರ್, ಯಾಕಂದ್ರೆ ಎರಡೂವರೆ ಲಕ್ಷ ರೂಪಾಯಿ ಕೆ ಜಿ ಹಣ್ಣು ಸಾಮಾನ್ಯ ಹಣ್ಣು ನೋಡಿದ್ರೆ ನೂರಿಂದ ನೂರೈವತ್ತು ರೂಪಾಯಿಗೆ ಇರ್ತದೆ. ಸೊ ಜನರು ಯಾವ ರೀತಿ ಎಕ್ಸೈಟ್ ಆಗ್ತಾರೆ ಸರ್ ಈ ಹಣ್ಣು ನೋಡಿದಾಗ?
ಈಗ ಎರಡೂವರೆ ಲಕ್ಷ ಅಂದಾಗ ಎಲ್ಲರೂ ಸಾಕಷ್ಟು ಜನಕ್ಕೆ ಆಶ್ಚರ್ಯ ಆಗ್ತೈತೆ. ಯಾಕಂತಂದ್ರೆ ಒಂದು ನೂರು ರೂಪಾಯಿ ಎರಡುನೂರು ರೂಪಾಯಿ ಕೆ ಜಿ ಅಂದರೆ ಹಿಂದೆ ಮುಂದೆ ನೋಡ್ತಕ್ಕಂಥ ಟೈಮಲ್ಲಿ ಎರಡೂವರೆ ಲಕ್ಷ ಪರ್ ಕೆ ಜಿ ಅಂತಂದ್ರೆ ಅದು ಆಶ್ಚರ್ಯ ಆಗ್ತೈತೆ. ಬಟ್ ಆ ಯಾರು ಖರೀದಿ ಮಾಡೋಕ್ಕಾಗಲ್ಲ ಎರಡೂವರೆ ಲಕ್ಷ. ಅಟ್ಲೀಸ್ಟ್ ಒಂದು ಗಿಡನಾದರೂ ಹಚ್ಕೊಂಡು ಅವ್ರ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಒಂದು ಎರಡೂವರೆ ಲಕ್ಷದ ಒಂದು ಗಿಡ ಹಣ್ಣು ಬಿಡ್ತಕ್ಕಂಥ ಗಿಡ ಇದೆ ಅನ್ನೋದು ಒಂದು ಖುಷಿ ಪಡ್ಬೋದು.
ಸೊ ರೆಸ್ಪಾನ್ಸ್ ಯಾವ ರೀತಿ ಇದೆ ಸರ್ ಗ್ರಾಹಕರದ್ದು ಏನು ಅಂತ?
ಗ್ರಾಹಕರು ಸಾಕಷ್ಟು ರೆಸ್ಪಾನ್ಸ್ ಇದೆ. ಯಾಕಂತಂದರೆ ಪ್ರತಿ ವರ್ಷ ನಮ್ಮ ಕೆಮಿಕಲ್ ಫ್ರೀ, ಆಮೇಲೆ ರೈತರೇ ಮಾರ್ತಕ್ಕಂಥದ್ದು, ಆಮೇಲೆ ಮಾರುಕಟ್ಟೆಯಲ್ಲಿ ಈಗ ಯಾರು ತಗೊಳಕ್ಕೆ ಹೋಗೋದಿಲ್ಲ.
ಕೆಮಿಕಲ್ ಫ್ರೀ ಇರ್ತದೆ.
ಯಾಕಂದ್ರೆ ಮಾರುಕಟ್ಟೆ ಅವ್ರಿಗೆ ಅಲ್ಲಿ ಹಣ್ಣುಗಳು ಅಷ್ಟು ಟೇಸ್ಟ್ ಇರೋದಿಲ್ಲ, ಆಮೇಲೆ ಕೆಮಿಕಲ್ ಹಾಕಿರ್ತಾರೆ ಅನ್ನೋದು. ನಾವು ಇದನ್ನು ಕರೆಕ್ಟಾಗಿ ಮೆಚುರಿಟಿ ಆದ ನಂತರ ರೈತರನ್ನೆಲ್ಲ ಮೀಟಿಂಗ್ ಮಾಡಿ ಈಗ ಕ ಮೇಳವನ್ನು ಮಾಡ್ತಾ ಇರೋದ್ರಿಂದ ಇಲ್ಲಿ ಸಾಕಷ್ಟು ಜನಕ್ಕೆ ಇಲ್ಲೇ ಖರೀದಿ ಮಾಡ್ತಾರೆ.
ನಲ್ಲಿ ತೋಟಗಾರಿಕೆ ಉಪನಿರ್ದೇಶಕಗಳಂತ ಹೇಳಿದ್ರೆ ಏನು ವಿಶ್ವದ ದುಬಾರಿ ಹಣ ಅಂತ ಮಿಯಾಜಾಕಿನ ಪ್ರದರ್ಶನಕ್ಕೆ ಇಡಲಾಗಿದೆ. ಜನರು ಕೂಡ ಸಾಕಷ್ಟು ಕುತೂಹಲದಿಂದ ಅದನ್ನು ನೋಡ್ಲಿಕ್ಕೆ ಬರ್ತಾರೆ. ಮತ್ತೊಂದು ಕಡೆ ಏನು ರೈತರಿಂದ ನೇರವಾಗಿ ಗ್ರಾಹಕರಿಗೆ ಒಂದು ಹಣ್ಣುಗಳು ಮಾರಾಟವಾಗತಕ್ಕಂಥ ಹಿನ್ನೆಲೆಯಲ್ಲಿ ಅದು ಕೆಮಿಕಲ್ ಫ್ರೀ ಆಗ್ತದೆ. ಮತ್ತೊಂದು ಕಡೆ ರೇಟು ಕೂಡ ಗ್ರಾಹಕರಿಗೆ ರೀಸನೇಬಲ್ ಆದಂಥ ಒಂದು ರೇಟ್ ಕೂಡ ಸಿಗ್ತದೆ. ಒಟ್ಟಿನಲ್ಲಿ ಏನು ಕೊಪ್ಪಳದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಮಿಯಾ ಏನು ಮಾವು ಮೇಳದೇ ಒಂದು ಮಾವು ಮೇಳಕ್ಕೆ ಗ್ರಾಹಕರಿಂದ ಉತ್ತಮವಾದ ಒಂದು ಸ್ಪಂದನೆ ವ್ಯಕ್ತವಾಗಿದೆ ಅಂತ ಹೇಳ್ಬೋದು. ಕೊಪ್ಪಳದಿಂದ ಕ್ಯಾಮರಾಮನ್ ಸಮೀರ್ ದೊಡ್ಡೇಶ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.